ಹರಿ ಓಂ. ನಮಸ್ತೆ ಆತ್ಮೀಯರೇ, ನಾವೀಗ ಮೇಲೆ ನೋಡುತ್ತಿರುವುದು ದೇವಾಲಯದ ಮುಂದೆ ಇರುವ ಧ್ವಜಸ್ತಂಭ. ಇಲ್ಲಿ ಕಾಣುತ್ತಿರುವುದು ಶ್ರೀ ಪಂಚ ಲಕ್ಷ್ಮೀ ಪಂಚಾಕ್ಷರಿ ಶಿಲ್ಪಕಲಾ ತಂಡದ ವತಿಯಿಂದ ನಿರ್ಮಾಣವಾಗಿರುವ ಒಂದೆರಡು ಧ್ವಜಸ್ತಂಭಗಳ ವೀಕ್ಷಣೆ. ಏಕಶಿಲಾಮಾನ ಸ್ತಂಭ ಅಂತ. ಧ್ವಜಸ್ತಂಭ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಯಾವ ರೀತಿಯ ಧ್ವಜಸ್ತಂಭ ದೇವಾಲಯದ ಮುಂದೆ ಇದ್ದರೆ ಉತ್ತಮ ಎಂಬುದು ವಿಚಾರ. ಶಿಲ್ಪಕಲಾ ಪರಂಪರೆ ಪರಂಪರೆ ಪರಂಪರೆಯ ಪೂರ್ವದಲ್ಲಿ ಏಕಶಿಲಾಮಾನ ಸ್ತಂಭ ಎಂಬ ಪ್ರತೀತಿ ಇತ್ತು. ಇದು ನನ್ನ ಗುರುಗಳ ಮೂಲಕ ನನಗೆ ತಿಳಿದಿರುವ ವಿಚಾರ. ಏಕಶಿಲಾಮಾನ ಸ್ತಂಭ ಎಂದರೆ ಸಂಪೂರ್ಣವಾಗಿ ಒಂದೇ ಕಲ್ಲಿನಿಂದ ರಚನೆ ಮಾಡಬೇಕು. ಇದು ಭೂಮಿಯ ಒಳಗಡೆ ಮೂರನೇ ಒಂದು ಭಾಗ ಇರಬೇಕು. ಉದಾಹರಣೆಗೆ ಇಪ್ಪತ್ತೊಂದು ಅಡಿ ಉದ್ದ ಇದ್ದರೆ ಏಳು ಅಡಿ ಭೂಮಿಯ ಒಳಗಡೆ ಇರಬೇಕು, ಉಳಿದಿರುವ ಹದಿನಾಲ್ಕು ಅಡಿ ಮೇಲೆ ಮೇಲೆ ಇರಬೇಕು. ಹಾಗೂ ಇದರ ಮೇಲೆ ಅಲಂಕಾರಿಕವಾಗಿ ಇತರ ಕಲ್ಲುಗಳಿಂದ ಮಾಡಿದ ಅಲಂಕಾರವನ್ನು ಜೋಡಿಸದೆ ಇದರ ಕೊನೆಯ ಭಾಗದಲ್ಲಿ ಇದೇ ಕಲ್ಲಿನಿಂದ ಪದ್ಮಪೀಠವನ್ನು ರಚನೆ ಮಾಡಬೇಕು. ಹೀಗೆ ಮಾಡಿದಲ್ಲಿ ಹೀಗೆ ಮಾಡಿದ ಧ್ವಜಸ್ತಂಭ ದೇವಾಲಯದ ಮುಂದೆ ಸ್ಥಾಪನೆ ಮಾಡುವುದರಿಂದ ಪ್ರತಿಶತ ನೂರು ಶೇಕಡ ಮೂಲಬಿಂಬಕ್ಕೆ ಚೈತನ್ಯ ಸಿಗುವಂಥದ್ದು. ಹಾಗೂ ಮತ್ತು ಕೆಲವೆಡೆ ಭೂಭಾಗದಲ್ಲಿ ಮೂರನೇ ಒಂದು ಅಂಶ ಇಟ್ಟು ಮೇಲ್ಗಡೆ ಎರಡನೇ ಮೂರನೇ ಎರಡು ಭಾಗ ಇಟ್ಕೊಂಡು ಮೇಲೆ ಇತರ ಕಲ್ಲುಗಳಿಂದ ಮಾಡಿರೋ ಜೋಡಣೆ, ಅಂದರೆ ಒಂದು ಎರಡು ಮೂರು ಥರ ಮಾಡೆಲ್ಗಳು ಬರುತ್ತೆ, ಒಂದು ಎರಡು ಮೂರು ಥರ ಡಿಸೈನ್ ಅಂತ ಹೇಳ್ಬೋದು. ಆ ಥರ ಮಾಡಿ ಮೇಲೆ ಒಂದು ಎರಡು ಮೂರು ಕಲ್ಲುಗಳನ್ನು ಜೋಡಣೆ ಮಾಡ್ತಾರೆ. ಇದು ಕಂಬದ ಮೇಲೆ ಜೋಡಣೆ ಮಾಡುವುದರಿಂದ ಒಂದು ಮೂಲಬಿಂಬಕ್ಕೆ ಒಂದು ನೂರಲ್ಲಿ ಶೇಕಡ ಎಪ್ಪತ್ತು ಪರ್ಸೆಂಟ್ ಚೈತನ್ಯ ಕೊಡ್ತದೆ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಇತ್ತೀಚೆಗೆ ಇತ್ತೀಚೆಗಿನ ಎಲ್ಲ ದೇವಾಲಯಗಳಲ್ಲಿರುವಂತಹ ಮಾದರಿ, ನೆಲಮಟ್ಟದಿಂದ ಮೇಲೆ ಒಂದು ಪೀಠವನ್ನು ಜೋಡಿಸಿ ಅದರ ಮೇಲೆ ಒಂದು ಧ್ವಜಸ್ತಂಭವನ್ನಿಟ್ಟು ಅಲಂಕಾರ ಮಾಡಿರ್ತಾರೆ. ಇದು ಶೇಕಡ ಮೂವತ್ತು ಪ್ರತಿಶತ ಮಾತ್ರ ಮೂಲಬಿಂಬಕ್ಕೆ ಚೈತನ್ಯವನ್ನು ಕೊಡುತ್ತದೆ. ಆದುದರಿಂದ ನಮ್ಮ ಪೂರ್ವಕಾಲದಿಂದ ಬಂದಿರುವಂತಹ ಶಿಲ್ಪಕಲಾ ರಚನೆಯನ್ನು ಎಲ್ಲರಿಗೂ ತಿಳಿಸುವ ನಮ್ಮ ಈ ಪ್ರಯತ್ನಕ್ಕೆ ಕೈ ಜೋಡಿಸಿ ಇತಿಹಾಸವನ್ನು ಉಳಿಸುವ ಒಂದು ಪ್ರಯತ್ನಕ್ಕೆ ಸಹಕರಿಸಿ ಎಂಬುದು ನಮ್ಮ ವಿನಂತಿ. ನಾವಿಲ್ಲಿ ಮೇಲೆ ನೋಡುತ್ತಿರುವಂತಹ ಎರಡು ಧ್ವಜಸ್ತಂಭಗಳು ಏಕಶಿಲಾಮಾನ ಸ್ತಂಭದ ಮಾದರಿಯಲ್ಲಿ ಇರುವಂಥದ್ದು. ಅಂದರೆ ಮೂರನೇ ಒಂದು ಭಾಗ ಭೂಮಿಯೊಳಗಡೆ, ಎರಡು ಭಾಗ ಮೇಲೆ, ಸಂಪೂರ್ಣ ಒಂದೇ ಕಲ್ಲಿನಿಂದ ರಚನೆ ಆಗಿರುತ್ತದೆ. ಅದಕ್ಕೆ ಧ್ವಜಸ್ತಂಭ ಅಂತ ಈತಿನ ಇತ್ತೀಚಿನ ದಿನಗಳಲ್ಲಿ ಹೇಳಿದ್ರು ಕೂಡ ಮೂಲವಾದ ಹೆಸರು ಏಕಶಿಲಾಮಾನ ಸ್ತಂಭ ಅಂತ ಹೇಳ್ತೀವಿ.